ಕಾಂಚನ,
ಏಯ್, ಯಾಕೋ ಬಂದೆ ಇಲ್ಲಿಗೆ? ಯಾಕೆ?
ಕೋಪ ಮಾಡ್ಕೋಬೇಡ ಕಾಂಚನ, ಅವನಾಗೆ ಬಂದಿಲ್ಲ, ನಾನೇ ಕರ್ಕೊಂಡು ಬಂದೆ.
ಮತ್ತೆ ರೀ, ನಿಮಗ್ ಬುದ್ಧಿ ಕೆಟ್ಟಿದ್ಯಾ ಅಥವಾ ನನ್ನ ಮೇಲಿರೋ ಪ್ರೀತಿ ಕಮ್ಮಿ ಆಗಿದ್ಯಾ?
ಕಾಂಚನ, ನಿನ್ ಮೇಲಿರೋ ಪ್ರೀತಿ ಯಾವ ತರ ಕಡಿಮೆ ಆಗುತ್ತೇನೋ. ನಾನು ಹೇಳೋ ಮಾತನ್ನ ಸ್ವಲ್ಪ ಶಾಂತಿಯಿಂದ ಕೇಳು. ಇವನು ಈ ಮನೇಲೇ ಇರ್ಬೇಕು, ಯಾಕೆಂದ್ರೆ ಇವನು ನನ್ನ ಈ ಜನ್ಮದ ವೈರಿ.
ಸೂರ್ಯ, ಏನಪ್ಪ ಹೇಳ್ತಾ ಇದೀಯ ನೀನು? ನಾನು ನಿನ್ಗೊಯ್ರಿನ?
ಹೌದು, ನೀನು ನನ್ನ ವೈರಿದೆ. ಯಾಕೆಂದ್ರೆ ನನ್ನ ಹೆತ್ತ ತಾಯಿಗೆ ವಿಷ ಹಾಕಿ ಕೊಂದ ನೀಚ ನೀನು.
ಸೂರ್ಯ, ಇಲ್ಲಪ್ಪ ಇಲ್ಲ, ಚಿಕ್ಕಮ್ಮ ನಾನು ವಿಷ ಕೊಂದಿಲ್ಲ ಕಣೋ, ಕೊಂದಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನು ಕಳ್ಕೊಂಡು ತಬ್ಬಲಿ ಆಗಿದ್ದ ಈ ಶಿವಣ್ಣನ್ಗೆ ತಾಯಿಯ ಪ್ರೀತಿ ಕೊಟ್ಟು ಸಾಕಿದ ದೇವತೆ ಅವಳು. ಅಂತ ಕಣ್ಣಿಗೆ ಕಾಣೋ ದೇವತೆಗೆ ನಾನ್ಯಾಕಪ್ಪ ವಿಷ ಹಾಕೊಳ್ಳಿ, ನಾನ್ಯಾಕೋ ವಿಷ ಹಾಕೊಳ್ಳಿ? ಅಲ್ಲದೆ ತಾಯಿಯ ಮಡಿಲು ಮಮತೆಯ ಕಡಲು ಎಂಬಂತೆ ಈ ಮನೆಯ ದಾರಿ ದೀಪವಾಗಿದ್ದ ಚಿಕ್ಕಮ್ಮನ್ಗೆ ನಾನ್ಯಾಕೋ ವಿಷ ಹಾಕ್ಲಿ? ಇಲ್ಲ ಸೂರ್ಯ, ಇಲ್ಲ.
ಸಾಕ್ ಮಾಡೋ ನಿನ್ ನಾಟಕ. ನಮ್ಮ ಅಪ್ಪಾಜಿಯವರು ನನ್ನ ತಾಯಿ ಮೇಲಿಟ್ಟಿದ್ದ ಅಪಾರವಾದ ಪ್ರೀತಿನ ಸಹಿಸ್ಲಾರ್ದೆ ಅವಳು ವಿಷ ಹಾಕಿ ಕೊಂದ ಪಾಪಿನೋ ನೀನು.
ಸೂರ್ಯ, ಚಿಕ್ಕಮ್ಮನ ವಿಷ ಹಾಕಿಲ್ಲ ಕಣೋ. ಅಪ್ಪಾಜಿ ಎಲ್ಲರನ್ನು ಅಪಾರವಾಗಿ ಪ್ರೀತಿಸ್ತಾ ಇದ್ರು. ನನಗ್ ಚಿಕ್ಕಮ್ಮ ಅಂದ್ರೆ ದೇವರ ಸಮಾನ. ಅಂತ ಕಣ್ಣಿಗೆ ಕಾಣೋ ದೇವರಿಗೆ ನಾನ್ಯಾಕಪ್ಪ ವಿಷ ಹಾಕ್ಲಿ, ನಾನ್ಯಾಕೋ ಹಾಕ್ಲಿ? ಸೂರ್ಯ, ಸೂರ್ಯ, ಇದೆಲ್ಲ ಯಾರು ಹೇಳಿತ್ತು ನಿನಗೆ?
ಯಾರ್ ಯಾಕೋ ಹೇಳ್ಬೇಕು? ಇಡೀ ಊರ್ ಜನನೇ ಹೇಳ್ತಿದ್ದಾರೆ ನೀನೊಬ್ಬ ಕೊಲೆಗಾರ ಅಂತ.
ಕಾಂಚನ, ಇಲ್ಲಮ್ಮ ಇಲ್ಲ, ನನ್ ಕೊಲೆಗಾರ ಅಲ್ಲ. ನನ್ನ ಹೆಸರಿಗೆ ಕಳಂಕ ತರಲು ಯಾರೋ ಕಟ್ಟುಕರು ಕಟ್ಟಿದ ಕಟ್ಟು ಕತೆ ಇದು ಅಮ್ಮ, ಕಟ್ಟು ಕತೆ ಇದು.
ಹೆಸರು ಬೇರೆ ಕಳಂಕ.
ಸೂರ್ಯ, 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 ನೀನಾದ್ರೂ ಹೇಳು, ನಿನ್ನಣ್ಣ ಕೊಲೆಗಾರನಲ್ಲ ಎಂದು.
ಹೇಳೋಕೆ ಏನ್ ಉಳ್ಸಿದ್ಯಾ? ಎಲ್ಲ ಸರ್ವನಾಶ ಮಾಡ್ಬಿಟ್ಟಿದ್ಯಾ. ನನಗೆ ಜನ್ಮ ಕೊಟ್ಟ ತಾಯಿಯ ಮುಖ ನೋಡೋ ಭಾಗ್ಯವನ್ನು ಕಿತ್ಕೊಂಡ ಕಟ್ಕ ಕಣೋ ನೀನು, ಕಟ್ಕ.
ಭಗವಂತ, ಯಾವ ಪಾಪಕ್ಕಾಗಿ ಈ ಶಿಕ್ಷೆ? ಹೇಳು ದೇವಾ, ಹೇಳು. ಸೂರ್ಯ, ನನ್ನ ಎತ್ತ ತಾಯಿ ಮೇಲೆ ಹಣ ಮಾಡಿ ಹೇಳ್ತೀನಿ, ನಾನ್ ಚಿಕ್ಕಮ್ಮನ್ ವಿಷ ಕೊಂದಿಲ್ಲ ಕಣೋ, ವಿಷ ಕೊಂದಿಲ್ಲ. ಸೂರ್ಯ, ನಿನ್ನ ಹೆರಿಗೆ ಸಮಯದಲ್ಲಿ ಚಿಕ್ಕಮ್ಮ ಪ್ರಾಣ ಬಿಟ್ಲು ಕಣೋ, ಪ್ರಾಣ.
ಏ,
ಇದೇ ಸತ್ಯ ಕಣೋ.
ನಿನ್ನ ಕಟ್ಟು ಕಥೆಯನ್ನ ನಂಬೋದಕ್ಕೆ ನಾನೇನ್ ಮುಟ್ಟಾಳ್ನಲ್ಲ. ಕಾಂಚನ, ಇವನಿಗೆ ಹೊಟ್ಟೆ ತುಂಬ ಅನ್ನ ನೀರು ಕೊಡ್ಬೇಡ. ನನ್ ಕಣ್ ಮುಂದೆ ಇವನು ನರಳಿ ನರಳಿ ಸಾಯ್ಬೇಕು.
ಸೂರ್ಯ, ನಾನ್ ಸಾಯ್ಬೇಕು ಸೂರ್ಯ, ನಾನ್ ಸಾಯ್ಬೇಕು. ಮಗುವಾಗಿ ಅಮ್ಮ ಅಂತ ಅಳ್ತಿದ್ದೆ ನೋಡು ಚಿಕ್ಕ ವಯಸ್ಸಿನಲ್ಲೇ, ನಿನ್ನೆತ್ಕೊಂಡು ಆ ತಬ್ಬಲಿ ಮಾಡಿ ಸಾಕುದೆ ನೋಡು, ಅದಕ್ಕೆ ನಾನ್ ಸಾಯ್ಬೇಕು ಕಣೋ. ನಿನ್ ತಲೆಗೆ ಎಣ್ಣೆ ಹಚ್ಚಿ ಕಿವಿ ಮೂಗು ತೀಡಿ ನಿನ್ನ ಆಡ್ ಬಂದಾಗ ಹಂಗಾಲ್ ತೊಳೆದೆ ನೋಡು, ಅದಕ್ಕೆ ನಾನ್ ಸಾಯ್ಬೇಕು ಕಣೋ, ನಾನ್ ಸಾಯ್ಬೇಕು.
ಸಾಯ್ಬೇಕು ಸಾಯ್ಬೇಕು ಅಂತ ಯಾಕೆ ಬಡ್ಕೊಂತೀಯ? ನಾನೇ ಸಾಯಿಸ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಸ್ವಲ್ಪ ತಡ್ಕೋ. ಸಾಯ್ತಾನ.
ಕಾಂಚನ, ಇವನು ಕಣ್ಣೀರೆಲ್ಲ ಕೊರಗ್ ಸಾಯ್ಲಿ, ನೀನ್ ಒಳಗೋಗು, ನಾನು ತೋಟಕ್ಕೆ ಹೋಗಿ ಬರ್ತೀನಿ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಜಗದ ಮಹಿಮೆ ಅಪಾರ. ನಿನ್ನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋ.
ಸೌಂದರ್ಯ, ಸೌಂದರ್ಯ, ನೋಡಿದೀಯಾ ನಿನ್ನ ಗಂಡನಿಗೆ ಎಂತೆಂತ ಪಟ್ಟಗಳು. ಅಂದು ಅಪ್ಪಾಜಿಯಿಂದ ದೊರೆಯ ಪಟ್ಟ, ಇಂದು ರಕ್ತ ಹಂಚಿ ಕೊಡ್ದ ಒಂದೇ ಕೊಲೆಗಾರನ ಪಟ್ಟ. ಸೌಂದರ್ಯ, ಅರಸನಾಗಿ ಬದುಕ್ತಾನು ಹಾಳಾಗಿ ಬದುಕ್ಬೋದು, ಆದ್ರೆ ಕಳಂಕ ಹೊತ್ಕೊಂಡು ಯಾಕೆ ಬದುಕಿರ್ಲಿ ಸೌಂದರ್ಯ, ಯಾಕೆ ಬದುಕ?
ಸೌಂದರ್ಯ ಇದೆಲ್ಲ ನೋಡ್ಬಾರ್ದು, ಇದೆಲ್ಲ ಕೇಳ್ಬಾರ್ದು ಅಂತ ಬೇಗನೆ ಸೇರ್ಬೇಕು ಜಾಗ ಸೇರ್ಕೊಬಿಟ್ಟ. ನಾನಿಲ್ಲೇ ನೋವು ದುಃಖ ಎಲ್ಲ ಅನುಭವಿಸ್ತಾ ಇದ್ದೀನಿ. ನೋಡೋಣ ಮುಂದೆ ಏನೇನು ಕಾದಿದ್ಯೋ ಭಗವಂತ.
ಕಾಂಚನ, ಕಾಂಚನ.
ಈಗ ಬಂದ್ರಾ? ಚೆನ್ನಾಗಿದ್ದೀರಾ?
ಹೌದು ಕಾಂಚನ. ಅಂದಾಗೆ ಸೂರ್ಯ ಎಲ್ಲಿ ಕಾಂಚನ?
ಅವರು ತೋಟಕ್ಕೆ ಹೋಗಿದ್ದಾರೆ.
ಹೌದಾ? ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿ ತಿನ್ನುತ್ತಿರುವ ಆ ಶಿವಣ್ಣನ ಮೇಲೆ ಸೂರ್ಯನಿಗೆ ಪ್ರೀತಿ ಇಲ್ಲ ಎಂದಾಯ್ತು.
ಹೌದು, ನೀವು ಹೇಳ್ದ ಹಾಗೆ ನನ್ನ ಗಂಡ ಅನ್ನಿಸ್ಕೊಂಡಿರೋ ಪ್ರಾಣಿಗೆ ಶಿವಣ್ಣನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ. ಆದರೆ ನೀವು ತಿಳ್ಕೊಂಡಿರೋದು ತಪ್ಪು. ಶಿವಣ್ಣ ಬೀದಿ ಬೀದಿನಲ್ಲಿ ಅಲ್ದಾಡ್ತಿಲ್ಲ. ನನ್ನ ಗಂಡ ಅನ್ನಿಸ್ಕೊಂಡಿರೋನು ಮನೆ ಕರ್ಕೊಂಡು ಬಂದಿದ್ದಾನೆ.
ಅಂದ್ರೆ ನಮ್ಮ ಪ್ಲಾನ್ಗಳೆಲ್ಲ ಸೂರ್ಯನಿಗೆ ಗೊತ್ತಾಯ್ತೇನೋ?
ನೋ, ನಾವ್ ಅನ್ಕೊಂಡಿರೋದು ಸಾಧಿಸೋವರೆಗೂ ನಮ್ಮ ಪ್ಲಾನು ಆ ಪ್ರಾಣಿಗೆಲ್ಲಿ ಗೊತ್ತಾಗುತ್ತೆ? ಅವ್ರ ತಂದೆ ತಾಯಿನ ವಿಷ ಹಾಕಿ ಕೊಂದಲ್ಲ, ಅದನ್ನ ನಾ ಹೇಳಿದೀವಲ್ಲ, ನನ್ನ ಕಣ್ಣು ಮುಂದೆನೇ ನರಳಿ ನರಳಿ ಸಾಯ್ಬೇಕು ಅಂತ. ಕಾಂಚನ, ಅವನಿಗೆ ಹೊಟ್ಟೆ ತುಂಬ ಊಟನೇ ಕೊಡ್ಬೇಡ, ನನ್ನ ಕಣ್ಣು ಮುಂದೆ ನರಳಿ ನರಳಿ ಸಾಯ್ಲಿ ಅಂತ ಹೇಳೋಗಿದ್ದಾನೆ.
ಸೂರ್ಯ, ತಮ್ಮ ಅಂದ್ರೆ ನಿನ್ನ ಹಾಗಿರ್ಬೇಕು. ಶಿವಣ್ಣ, ಇನ್ನು ನೀನು ಕಳೆಯೋ ಪ್ರತಿಯೊಂದು ದಿನವೂ ಕಷ್ಟದಲ್ಲಿ ಕೈ ತೊಳಿಬೇಕು. ಯಾಕಂದ್ರೆ ಈ ರೂಪಾಯಿ ರಾಜನೆಂಬ ಶನಿ ನಿನ್ನ ಹೆಗಲೇರಾಯ್ತು ಮಗನೇ. ರಘು, ಹೇಗಿದೆ ಈ ರೂಪಾಯಿ ರಾಜನ ಕಟ್ಟು ಕಥೆಯ ಮರ್ಮ?
ಚೆನ್ನಾಗಿದೆ ರಾಜ. ನನ್ನ ಜೀವನದಲ್ಲಿ ನಿನ್ನಂತ ಜಾಣನನ್ನ ನೋಡಲಿಲ್ಲ. ನಿನ್ನಂತ ಗೆಳೆಯ ನಮಗ್ ಸಿಕ್ಕಿದ್ದು ನಮ್ ಪುಣ್ಯ.
ರಘು, ನೀನು ಕಾಂಚನ ಸಿಕ್ಕಿದ್ದು ನನ್ನ ಪುಣ್ಯ.
ರಘು, ನಿನ್ನ ಮಾವನ ಮಗಳು ಕಾಂಚನ ಇನ್ನೊಂದು ಮುಖ್ಯವಾದ ಕೆಲಸ ಮಾಡಬೇಕು.
ಹೇಳು ರಾಜ, ಚುಟ್ಕೆ ಹೊಡೆದ್ರೊಳಗೆ ನನ್ ಕಾಂಚನ ಮಾಡ್ ಮುಗಿಸ್ತಾಳೆ. ಏಕೆ ಅಂದ್ರೆ ಅಸಾಧ್ಯ ಎಂಬ ಮಾತು ಇವಳ ಹತ್ರ ಸುಳಿಯೋದಿಲ್ಲ.
ನಿಜ ರಘು, ಮನೆ ಮುರಿಯೋ ಕೆಲಸದಲ್ಲಿ ನನಗಿಂತ ಒಂದ್ ಹೆಜ್ಜೆ ಮುಂದೆ ಇದ್ದಾಳೆ ಕಾಂಚನ. ಕಾಂಚನ, ಮುಂದಿನ ಹಂತದಲ್ಲಿ ಆ ಶಿವಣ್ಣನಿಗೆ ಕಾಮುಕನ ಪಟ್ಟ ಕಟ್ಟಿ ಮತ್ತೆ ಮನೆ ಬಿಡಿಸ್ಬೇಕು.
ಇದ್ಯಾವ ಕೆಲಸ? ಚಿಟಿಕೆ ಹೊಡೆಯೋದ್ರಲ್ಲಿ ಮುಗಿಸ್ತೀನಿ.
ಕಾಂಚನ, ನಿಜವಾಗ್ಲೂ ನೀನು ಬೆಂಕಿ ಚೆಂಡು. ನಿನ್ ಧೈರ್ಯವನ್ನು ಮೆಚ್ಚಲೇಬೇಕು.
ಮಾವ, ಇದೆಲ್ಲ ನಾನು ನಿಮ್ಮಿಂದ ಕಲ್ತಿರೋದು. ಅಂದ ಹಾಗೆ ನೋಡಿ, ಆ ಶಿವಣ್ಣ ಈಗ ದನದ ಕೊಟ್ಟಿಗೆನಲ್ಲಿದ್ದಾನೆ. ನೀವಿಬ್ರು ಹೋಗಿ ಅವನಿಗೇನು ಮಾಡ್ತಿರೋ ನೋಡಿ.
ವಿಚಾರಿಸ್ಕೊಳ್ತೀನಿ ಕಾಂಚನ, ವಿಚಾರಿಸ್ಕೊಳ್ತೀನಿ. ಆ ಶಿವಣ್ಣ ಸತ್ತು ಸಮಾಧಿ ಸೇರೋ ತನಕ ವಿಚಾರಿಸ್ಕೋತೀನಿ. ರಘು, ನಡಿ.